Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Sirsi namma habba 2025 ಮಾತನಾಡುವ ಗೊಂಬೆ ಬಂದಿತ್ತು. ಅದರ ಹೆಸರು ಕಚ್ಚಗುಳಿ ಅಂತ. ಸೊ ಅದ್ರ ಮಾತಿಗೆ ಎಲ್ಲರೂ ಯಾವ ರೀತಿಯಾಗಿ ನಕ್ಕಿದ್ರು ಅಂತ ನೋಡೋಣ.
ನಿಮಗೆಲ್ಲರಿಗೂ ಸುಸ್ವಾಗತ. ನಿಮಗೆಲ್ಲರಿಗೂ ಸುಸ್ವಾಗತ. Very good. Not good. ಯಾಕೋ? ಯಾರು ಚಪ್ಪಾಳೆ ತಟ್ಟಲೇ ಇಲ್ಲ. ಚಪ್ಪಾಳೆ ತಟ್ಟಲಿಲ್ಲ ಅಂತ. ಸಾಕ್ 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 ಸಾಕ್. ನಿಂಗೇನು ಹೊಟ್ಟೆ ಕಿಚ್ಚು? ತಟ್ರಿ ತಟ್ರಿ. ಓಕೆ ಕಚಗುಳಿ, ನಿನ್ಗೊಂದು ಪ್ರಶ್ನೆ. ಏನು? ನೀನು ಏನು ಓದಿದೀಯ? SSLC ಅರ್ಧ ಓದಿದ್ದೀನಿ. SSLC ಅರ್ಧ ಓದಿದ್ಯಾ? ಯಾಕೆ ಪೂರ್ತಿ ಓದ್ಬೋದಾಗಿತ್ತಲ್ಲ? ಫೇಲ್ ಆಗ್ಬಿಟ್ಟೆ. ಫೇಲ್ ಆಗ್ಬಿಟ್ಯಾ? ಅಲ್ಲಪ್ಪ, SSLC ಪೂರ್ತಿ ಓದಿದ ಮೇಲೆ ತಾನೇ ಪಾಸು ಫೇಲು ಅಂತ ಮಾಡೋದು. ಅದು ಹಾಗಲ್ಲ ಕಣೋ. ಹಾಗಲ್ವಾ? ಇನ್ಯಾಗೆ? SSLC ಅರ್ಧ ಅಂತಂದ್ರೆ 5ನೇ ಕ್ಲಾಸ್ ಓದಿದ್ದೀನಿ ಅಂತ ಅರ್ಥ. ಸೊ ಹಾಗೆ 5ನೇ ಕ್ಲಾಸಿಗೆ ಫೇಲ್ ಆಗ್ಬಿಟ್ರಿ. ಎಷ್ಟು ಚೆನ್ನಾಗಿ ಹ್ಞೂ ಅಂತೀಯ. ತಂದೆ ತಾಯಂದ್ರು ಎಷ್ಟು ಕಷ್ಟಪಟ್ಟು ನಿಮ್ಮನ್ನೆಲ್ಲ ಸ್ಕೂಲ್ ಕಳಿಸ್ತಾರೆ. ಅದಕ್ಕೆ ನಾನು ಓದ್ಲೇ ಇಲ್ಲ, ಅವ್ರಿಗೆ ಕಷ್ಟ ಆಗ್ಬಾರ್ದು ಅಂತ. ಹೋಗಿ ಹೋಗಿ, ನಾನು ನಿನಗೆ ಹೇಳ್ತಾ ಇದ್ದೀನಲ್ಲ. ಸರಿ, ನಿನ್ ತಂದೆ ಏನಾಗಿದ್ದಾರೋ? ಸತ್ತೋಗಿದ್ದಾರೆ. ಸಾಯೋದ್ಕಿಂತ ಮುಂಚೆ ಏನಾಗಿದ್ರು ಅಂತ? ಬದುಕಿದ್ರು. ಬದುಕಿದ್ರು ನಿಜ. ಸರಿ, ಹೋಗಿ ಹೋಗಿ, ನಾನು ನಿನಗೆ ಹೇಳ್ತಾ ಇದ್ದೀನಲ್ಲ, ನಿಂಗೆ ತಾಯಿ ಇದ್ದಾರಾ? ಹೌದು. ಹಾಗಾದ್ರೆ ನಿನ್ ತಾಯಿಗೆ ಈಗ ಎಷ್ಟು ವರ್ಷ? ನನ್ನಷ್ಟೇ. ತಾಯಿಗೂ ನಿನ್ನಷ್ಟೇ ವರ್ಷ? ಅದೇ ಹೇಗೋ? ನಾನು ಹುಟ್ಟಿದ ಮೇಲೆ ತಾನೇ ಅವ್ರ ತಾಯಿ ಆಗಿರೋದು. ಸೊ ಹಾಗೆ ಹಿರಿಪುತ್ರ. ಸರಿ ಕಚಗುಳಿ, ಈಗ ನಮ್ಮ ಮಾತನಾಡುವ ಗೊಂಬೆ ಕಾರ್ಯಕ್ರಮನ ಮುಗಿಸ್ಬೇಕು. ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ಬೇಕು. ತಡೀಲೆ, ಯಾರು ಪ್ರಶ್ನೆ ಕೇಳಲೇ ಇಲ್ಲ. ಇವನಿಗೊಂದು ಅಭ್ಯಾಸ ಇದೆ, ಎಲ್ಲಾದ್ರೂ ಕಾರ್ಯಕ್ರಮಕ್ಕೆ ಹೋದ್ರೆ ವೀಕ್ಷಕರಿಂದಲೇ ಏನಾದ್ರೂ ಪ್ರಶ್ನೆಯನ್ನ ಕೇಳಿಸ್ಕೊಳ್ಳೋದು, ತಮಾಷೆಯಾಗಿ ಉತ್ತರ ಕೊಡೋದು. ಏನಾದ್ರೂ ಕೇಳೋದಿದ್ರೆ ಕೇಳ್ಬೋದು ಯಾರು ಬೇಕಾದ್ರೂ. ಹಾ, ಏನಿಗೆ ಏನಾದ್ರೂ ಕೇಳೋದಿದ್ರೆ, ಜನರಲ್ ಆಗಿ ಏನೋ ಕೇಳೋದಿದ್ರೆ ಕೇಳಿ. ಏನು ಏನು ಊರು? ಇವತ್ತು ಈ ಊರು, ನಾಳೆಗೆಲ್ಲ ಕರ್ಕೊಂಡು ಹೋಗ್ತಾನೋ ಈ ನನ್ ಮಗ. ಸರಿ, ಬೇರೆ ಯಾರು ಕೇಳಿದ್ದು? ಆಂಟಿ. ಹಾ, ಜೋರಾಗಿ ಹೇಳಿ ಮೇಡಮ್.
ಮದುವೆ ಆಗಿದೆಯಾ ಅಥವಾ ಗರ್ಲ್ ಫ್ರೆಂಡ್ ಏನಾದ್ರು ಇದ್ದಾರಾ ಅಂತ ಕ್ವಶನ್.
ಹಾ, ಮದುವೆ ಆಗಿದೆ ಅಂತ ಕೇಳ್ತಾ ಇದ್ದಾರೆ ಆಂಟಿ. ಇಲ್ಲ. ಯಾಕಂಟಿ, ನಿಮ್ ಮಗಳಿದ್ಲು? ಇದ್ರು ನಿಂಗ್ ಕೊಡಲ್ಲ ಅವರು. ಯಾಕೆ, ನಾನ್ ಚೆನ್ನಾಗಿಲ್ವಾ? ಹಾ, ಚೆನ್ನಾಗಿದ್ಯಾ, ಸರಿ ಬಿಡು. ಓಕೆ ಸರಿ ಕಚಗುಳಿ, ಈಗ ನಾನ್ ನಿನ್ಗೊಂದು ಪ್ರಶ್ನೆ ಕೇಳ್ತೇನೆ. ಕೊನೆಯದಾಗಿ ನಿನ್ನ ಟ್ಯಾಲೆಂಟ್ ಅನ್ನು ನಾನು ನೋಡ್ಬೇಕು, ಅದಕ್ಕೋಸ್ಕರ ನಿಂಗೊಂದು ಪ್ರಶ್ನೆ. ಕೇಳು.
ನಿನ್ಗೆ ಸ್ವಿಮ್ಮಿಂಗ್ ಬರುತ್ತಾ?
ಓ ಇಲ್ಲ.
ಇಲ್ಲ. ಎಷ್ಟು ನಾಚಿಕೆ ಆಗೋದಿಲ್ವಾ ನಿಂಗೆ?
ಇಲ್ಲ, ಯಾಕೆ ನಾಚಿಕೆ?
ಯಾಕಂತಂದ್ರೆ ಒಂದ್ ನಾಯಿ ಕೂಡ ಸ್ವಿಮ್ಮಿಂಗ್ ಬರುತ್ತೆ, ಈಜಾಡೋಕ್ ಬರುತ್ತೆ, ಅಂತದ್ರಲ್ಲಿ ನಿನಗ್ ಬರೋದಿಲ್ವಾ?
ಇಲ್ಲ. ನಿನಗ್ ಬರುತ್ತಾ?
ಓ, ನನ್ಗ್ ಸ್ವಿಮ್ಮಿಂಗ್ ಬರುತ್ತೆ.
ಮತ್ತೆ ನಾಯಿಗೂ ನಿನ್ಗೂ ವ್ಯತ್ಯಾಸ ಏನು?
ಏಯ್ ಬಿಟ್ರಿ, ಅವ್ನು ನನ್ನ ಮರ್ಯಾದೆನೇ ತೆಗೆದು ಬಿಡ್ತಾನೆ.
ಉಂಟಲ್ಲ ನಿಂಗ್ ಮರ್ಯಾದೆ.
ಸರಿ ಕಚಗುಳಿ, ಎಲ್ರಿಗೂ ಒಂದ್ಸಲ ಧನ್ಯವಾದಗಳನ್ನು ಹೇಳೋಣ.
ಹೇಗೆ?
ನಾನು ಹೇಳ್ಕೊಡ್ತೀನಿ ಹಾಗೆ. ನಿಮಗೆಲ್ಲರಿಗೂ ಧನ್ಯವಾದಗಳು.
ಇಂಗ್ಲಿಷ್ನಲ್ಲಿ ಹೇಳ್ತೀನಿ.
ಇಂಗ್ಲಿಷ್ನಲ್ಲಿ ಹೇಳ್ತೀಯಾ? ಸರಿ, ಹೇಳಿ ನೋಡೋಣ.
My dear ladies.
My dear ladies.
Not your dear ladies, my dear ladies.
Okay Baba, your dear ladies
And ladies.
And ladies ಅಲ್ಲ, ಅಂಡ್ ಜೆಂಟ್ಸ್. ಜೆಂಟ್ಸ್ ಕೂಡ ತುಂಬಾ ಜನ ಇದ್ದಾರೆ, ಅವರಿಗೂ ಸ್ವಲ್ಪ ಹೇಳು.
Don't like you get out.
ಹೇ, ಹಾಗೆಲ್ಲ ಹೇಳ್ಬಾರ್ದು. ಸಾರಿ ಕೇಳು.
Sorry.
Very good.
ಯಾರು ಚಪ್ಪಳ ತಟ್ಟಲೇ ಇಲ್ಲ.
ಓಕೆ, ಈಗ ಹೇಳು.
My dear ladies and gents, thank you one and all.
Very good. Thank you, thank you very much.
Thank you. ಏ ಬರ್ತೀನಿ ಕಣೆ.
Guys, please put your hands together for this wonderful act on the stage. ಇದು ಶಿರಸಿ ನಮ್ಮ ಹಬ್ಬ 2025.
ಸ್ನೇಹಿತರೆ, ಇವತ್ತಿನ ಕಾರ್ಯಕ್ರಮದ ಕೊನೆಯ ಜಾದುವನ್ನು ಮುಂದುವರಿಸಲಿಕ್ಕೆ ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಅದಕ್ಕೂ ಮುಂಚಿತವಾಗಿ ಈ ಒಂದು ಸುಂದರ ಸಂಜೆಯ ಸುಂದರ ವೇದಿಕೆ ಮೇಲೆ ಸಿರ್ಸಿ ಹಬ್ಬದಲ್ಲಿ ನಮಗೆ ಜಾದೂ ಕಾರ್ಯಕ್ರಮಗಳನ್ನು ನಡೆಸಿಕೊಡಲು ಅವಕಾಶ ಮಾಡಿಕೊಟ್ಟಂತಹ ಸಿರ್ಸಿ ಹಬ್ಬ ಸಮಿತಿಯ ಎಲ್ಲ ಅಧ್ಯಕ್ಷರಿರ್ಬೋದು, ಕಾರ್ಯದರ್ಶಿಗಳು, ಸರ್ವ ಸದಸ್ಯರು ಹಾಗೂ ಸೇರಿರತಕ್ಕಂಥ ಎಲ್ಲ ಕಲಾಭಿಮಾನಿಗಳಿಗೂ, ಉತ್ತಮವಾದ ಧ್ವನಿವರ್ಧಕ ಬೆಳಕಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಂತವರಿಗೂ, ಪ್ರತಿಯೊಬ್ಬರಿಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತವರಿಗೂ, ಪ್ರಾಯೋಜಕರಿಗೂ ನಮ್ಮ ಭ್ರಮಾಲೋಕ ಜಾದೂ ತಂಡದಿಂದ ಅನಂತ ಅನಂತ ಧನ್ಯವಾದಗಳು ತಿಳಿಸ್ತಾ ಇದ್ದೇವೆ. ಸ್ನೇಹಿತರೆ, ನಾನು ಸತೀಶ್ ಹೆಮ್ಮಾಡಿ ಅಂತ ಇಲ್ಲೇ ಕುಂದಾಪುರದಿಂದ ಬಂದಿದ್ದೇನೆ. ನಮ್ಮ ತಂಡ ಜಾದೂ ತಂಡ ಇವತ್ತು ಒಂದು ಪ್ಯಾಕೇಜ್ ಅನ್ನ ಕೊಡ್ತಾ ಇದ್ದೇವೆ.
ಹಾಗೆಯೇ ಜಾದು ಕಲಾವಿದರು ಬಂದಿದ್ದರು, ಅವರು ಯಾವ ರೀತಿಯಾದ ಜಾದುವನ್ನು ಮಾಡಿದರು ಅಂತ ನೋಡೋಣ.
ಸೊ ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care, bye.